ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಹನೂರು ಪಟ್ಟಣ 11ನೇ ವಾರ್ಡಿನಲ್ಲಿ ಚಿನ್ನದೊರೆ ಮತ್ತು ಧನಲಕ್ಷ್ಮಿಯವರ ಮನೆಯಲ್ಲಿ ಸೋಮವಾರ ತಡರಾತ್ರಿ 20 ಲಕ್ಷ ರೂಪಾಯಿ, ಸುಮಾರು ಅಂದಾಜಿನ 20 ಲಕ್ಷ ಹಣ ಮತ್ತು ಅರ್ಧ ಕೆಜಿ ಚಿನ್ನ ಕಳ್ಳತನವಾಗಿರೋದ್ರ ಬಗ್ಗೆ
ಇದು ರೆಡಿ ಮಾಡ್ತಾರೆ ಈಗ ಈಗ ರೆಡಿ ಮಾಡ್ಸಿರೋದು. ಇದಿರಲಿಲ್ಲ, ಇದಿರಲಿಲ್ಲ, ಈ ಥರ ಒಂದಿತ್ತು.
ಈ ಥರದ ಬಾಂಕ್ ಒಂದಿತ್ತು.
ಪೊಲೀಸರಿಗೆ ದೂರು ನೀಡಿದ್ದಾರೆ.
ಹಾ, ಒಂದಿತ್ತು. ಈಗ ಕಬ್ಬಣ ಹಾಕ್ಸರ್ ಇಲ್ಲಿ.
ಈ ಸಂಬಂಧ ತನಿಖೆಗೊಂಡಿರುವ ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹನೂರು ಪಟ್ಟಣ ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದು, ಸ್ಥಳಕ್ಕೆ ಹನೂರು ಕ್ಷೇತ್ರದ ಶಾಸಕ ಎಂ ಆರ್ ಮಂಜುನಾಥ್ ಅವರು ತಮ್ಮ ಬೆಂಬಲಿಗರ ಜೊತೆ ಆ ಮನೆಗೆ ಭೇಟಿ ಕೊಟ್ಟಿದ್ದಾರೆ.
ಆಯ್ತಿರಲಿಲ್ಲ ಅದು. ಸುಮ್ಮನೆ ಹಿಂಗಂದವ್ರೆ, ಓಪನ್ ಆಗುತ್ತೆ. ಚಕ್ಕೆನ ಹಂಗೆ ಬಂದ್ಬಿಟ್ಟೈತೆ. ಇದು ಈಗ ಈಗ ದೋಚಾರ ಸಮಯ ಇದಾಯ್ತು.
ಈ ಸಂದರ್ಭದಲ್ಲಿ ಅಲ್ಲಿ ಆಗಿರುವಂತಹ ಘಟನೆಗಳು ಹೇಗೆ ನಡೆದಿದೆ, ಇಲ್ಲಿ ಪರಿಸ್ಥಿತಿಗಳು
ಒಂದು ವಾರ ಕೊಟ್ಬಿಟ್ಟು ಹೋಗಿದ್ದಾರೆ ಸರ್, 4ನೇ ತಾರೀಕಿಂದ.
ನೀವು ಇಲ್ಲ ಆ್ಯಂಗಲಲ್ಲೇ ಆಗಿರ್ಬೇಕು.
ಏನಾಗಿದೆ ಮತ್ತು ಪೊಲೀಸ್ ಗಸ್ತಿನಲ್ಲಿ ಏನಾದರೂ ಬದಲಾವಣೆ ಮಾಡಿ ಸ್ವಲ್ಪ ಮತ್ತಷ್ಟು ಬಿಗಿ ಭದ್ರತೆಯನ್ನು ಓಡಾಡುವ ಜಾಗದಲ್ಲಿ ಪಟ್ಟಣದ ವ್ಯಾಪ್ತಿಯಲ್ಲಿ ಪೂರ್ತಿ ಗಸ್ತನ್ನು ತಿರುಗಬೇಕು ಮತ್ತು ಇಲ್ಲಿ ಹೆಚ್ಚಿನ ಸಿಬ್ಬಂದಿಗಳನ್ನು ನಿಯೋಜಿಸಬೇಕು ಮತ್ತು ಈ ಥರ
ಬೇರೆ ಇನ್ಯಾರು ಬರಕ್ಕೆ ಸಾಧ್ಯನೇ ಇಲ್ಲ. ಈಗ ನಿನ್ನ ಹತ್ರ ದುಡ್ಡಿರೋದು ಯಾರು ಗೊತ್ತು?
ಒಂದು ವಾರ ಬೀಗ ಹಾಕಿಲ್ಲ.
ಕಳ್ಳತನಗಳ ಬಗ್ಗೆ ಮತ್ತಷ್ಟು ಕಟ್ಟೆಚ್ಚರ ವಹಿಸಬೇಕು.
4ನೇ ತಾರೀಕಿಂದ 8ನೇ ತಾರೀಕುವರೆಗೂ ಬೀಗ ಹಾಕಿಲ್ಲ.
ಹಾಗಾಗಿ ಇದು ಯಾರೋ ಕಳ್ಳತನವಾಗಿರೋದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಶಾಸಕರು ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಊರಿನ ಒಂದು
ಈ ಸಂದರ್ಭದಲ್ಲಿ ಪಟ್ಟಣದ ಪ್ರಮುಖ ಜನರಿಗೆ ಆತಂಕವಾಗಿರುವುದರ ಬಗ್ಗೆ ಇದನ್ನು ನಿವಾರಿಸಬೇಕು ಅಂದರೆ ಪೊಲೀಸರು ಈ ಪ್ರಕರಣವನ್ನು ಭೇದಿಸಬೇಕು ಮತ್ತು ತಕ್ಷಣವೇ ಕಳ್ಳರನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಬೇಕು ಎಂಬುದನ್ನು ಸೂಚನೆ ನೀಡಿದರು.
ಇದು ಪೊಲೀಸರಿಂದ ಈ ಕಳ್ಳತನದ ಸಂಪೂರ್ಣ ಮಾಹಿತಿಯನ್ನ ಹೇಗಾಗಿರ್ಬೋದು ಅನ್ನೋ ಒಂದು ಎಲ್ಲ ಕೀನ ಬಟ್ಟೆ ಒಳಗಡೆ ಮಡಗಿರೋದನ್ನ ಬಟ್ಟೆ ಎತ್ತಿ ಎಲ್ಲ ಕೀನ ಮುಡುಕಿ ತೆಗೆದ್ರು.
ವಿಷಯಗಳನ್ನು ಶಾಸಕ ಎಂ ಆರ್ ಮಂಜುನಾಥ್ ಅವರು SI Manjunath Prasad ಅವರಿಂದ ಸಂಪೂರ್ಣವಾದ ಮಾಹಿತಿಗಳನ್ನು ಮತ್ತು ಸ್ಥಳೀಯ ಮುಖಂಡರುಗಳು ಮತ್ತು ಜನರು ಮತ್ತು ಆ ಕುಟುಂಬದ ವಾಸಿಗಳಿಂದ ಮತ್ತು ದೂರುದಾರರಿಂದ ಮಾಹಿತಿಗಳನ್ನು ಪಡೆದರು.
ಇದನ್ನ ಮಾತ್ರ ಗಾರ್ಡಲ್ಲೇ ಇದು ಮಾಡೋದು.
ಈ ಸಂಬಂಧ ಸಂಬಂಧಪಟ್ಟ ಹಿರಿಯ ಪೊಲೀಸ್ ಅಧಿಕಾರಿಗಳ ಗಮನಕ್ಕೂ ತಾವು ಈ ಪ್ರಕರಣವನ್ನು ಭೇದಿಸಲು ತತ್ಕ್ಷಣ ಕ್ರಮ ಕೈಗೊಳ್ಳುವಂತೆ ತಾನು ಈಗಾಗಲೇ ಒತ್ತಾಯ ಮಾಡಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಈ ಪ್ರಕರಣ ಪಟ್ಟಣದ 11ನೇ ವಾರ್ಡದು ಶಾಸಕರ ವ್ಯಾಪ್ತಿಯಲ್ಲೇ ಬರುವಂತಹ ಪ್ರಕರಣ ಇದು. ಹಾಗಾಗಿ ಶಾಸಕರು ಪಟ್ಟಣದಲ್ಲಿ ಇರುವಾಗಲೇ ಈ ಥರ ಪ್ರಕರಣಗಳು ಕ್ಷೇತ್ರ ವ್ಯಾಪ್ತಿಯಲ್ಲಿ
ಈ ಕೆಟ್ಟ ಮೇಲೆ ಬುದ್ಧಿ ಬರ್ತದೆ, ಹಂಗೆ ಇದು ಹಂಗೆ ಆಗಿದೆ.
ಹೌದು ಸರ್, ಕೆಟ್ಟ ಮೇಲೆ ಎಲ್ಲರಿಗೂ ಬುದ್ಧಿ ಬರೋದು ಸರ್.
ಓಡಾಡುವಾಗ ಈ ಪಕ್ಕದಲ್ಲೇ ಈ ಥರ ಘಟನೆ ನಡೆದಿರೋದು ಒಂದಷ್ಟು ಜನರಿಗೂ ಕೂಡ ಅಲ್ಲಿ ಪಟ್ಟಣದ ವಾಸಿಗಳಿಗೆ ಆತಂಕ ಮೂಡಿದೆ ಅಂತ ಹೇಳಲಾಗ್ತಿದೆ.
ಮುಂದೆ ಎಲ್ಲ ಎಚ್ಚೆತ್ಕೊಂಡು.
ಹಾಗಾಗಿ ಪಟ್ಟಣ ವ್ಯಾಪ್ತಿಯಲ್ಲಿ ಇವೆಲ್ಲವೂ ಘಟನೆಗಳು, ಇಂತಹ ಕಳ್ಳತನ ಪ್ರಕರಣಗಳು, ಈ ಥರ ದೊಡ್ಡ ಪ್ರಕರಣ ಯಾವತ್ತೂ ಇಲ್ಲ ಆಗಿರಲಿಲ್ಲ ಅನ್ನೋದೊಂದು
ಲೈಟ್ ಇಲ್ದಾರ ಅದೊಂದು ಪ್ಲಸ್ ಪಾಯಿಂಟ್. ಲೈಟ್ ಇದ್ದಿದ್ರೆ ಸರ್ ಮಾಸ್ಟರ್ ಮನೆದು
ಅದೆಲ್ಲ ಕಾಣ್ತಾ ಇರೋದು.
ವಿಶೇಷ. ಹನೂರು ಪಟ್ಟಣದಲ್ಲಿ ದೊಡ್ಡ ಮಟ್ಟದ ಕಳ್ಳತನ ಪ್ರಕರಣ ಇದು.
ಓಪನ್
ಹಾಗಾಗಿ ಈ ಪ್ರಕರಣವನ್ನು ಪೊಲೀಸರು ಕೂಡ ಭೇದಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ ಅಂತ ಹೇಳುವುದರಲ್ಲಿ ಶಾಸಕರು ಯಾವುದನ್ನು ಮುಚ್ಚುಮರೆ ಇಲ್ಲದೆ ಪ್ರಮುಖವಾಗಿ ಈ ಪ್ರಕರಣನ ಸಂಪೂರ್ಣವಾಗಿ
ಇದು ರೆಡಿ ಮಾಡ್ತಾರೆ ಈಗ ಈಗ ರೆಡಿ ಮಾಡ್ಸಿರೋದು. ಇದಿರಲಿಲ್ಲ, ಇದಿರಲಿಲ್ಲ, ಈ ಥರ
ಓ,
ತತ್ಕ್ಷಣದಿಂದಲೇ ಕ್ರಮ
ಒಂದಿತ್ತು.
ಈ ಥರದ ಬಾಂಕ್ ಒಂದಿತ್ತು.
ಕೈಗೊಳ್ಳಬೇಕೆಂತ ಸೂಚನೆ ನೀಡಿದರು.
ಹಾ, ಒಂದಿತ್ತು. ಈಗ ಕಬ್ಬಣ ಹಾಕ್ಸೋರು ಇಲ್ಲಿ. ಅದೇ ಆಯ್ತಿರಲಿಲ್ಲ ಅದು. ಸುಮ್ಮನೆ ಹಿಂಗಂದವ್ರೆ, ಓಪನ್ ಆಗುತ್ತೆ. ಆ ಚಕ್ಕೆನ ಹಂಗೆ ಬಂದ್ಬಿಟ್ಟೈತೆ.
ಆಚಾರಿಗಳು ಕೆಲಸ ಸರಿಯಾಗಿ ಮಾಡಿಲ್ಲ. ಅದ್ ಮೇಲೆ ಕುಣ್ಸವ್ರೆ.
ಇದು ಈಗ ದೋಚಾರ ಸಮಯ ಇದಾಯ್ತಲ್ಲ. ಒಂದು ವಾರ ಕೊಟ್ಬಿಟ್ಟು ಹೋಗಿದ್ದಾರೆ ಸರ್, 4ನೇ ತಾರೀಕಿಂದ.
ನೀವು ಇಲ್ಲ ಆ್ಯಂಗಲಲ್ಲೇ ಆಗಿರ್ಬೇಕು. ನೀವು ಬೇರೆ ಯಾರು ಬರಕ್ಕೆ ಸಾಧ್ಯನೇ ಇಲ್ಲ. ಈಗ ನಿನ್ನ ಹತ್ರ ದುಡ್ಡಿರೋದು ಯಾರು ಗೊತ್ತು? ನಾನು ಇಷ್ಟು ಬಿಟ್ಟು.
ಅದು ಒಂದು ವಾರ ಬೀಗ ಹಾಕೊಂಡ್ರು. 4ನೇ ತಾರೀಕಿಂದ 10ನೇ ತಾರೀಕುವರೆಗೂ ಬೀಗ ಹಾಕೊಂಡ್ರು.
ಅದು ಊರಿನ ಬಲ ಒಂದು ಒಂದು
ಬರ್ತಾ ಇದ್ದ ಅವ್ನು ನಿನ್ನೆ ಬಂದಿಲ್ಲ
ಬಂದಿಲ್ಲ.
ಅದು.
ಇದು ಬೀರು
ಸೈಡ್ ಬಿಡಿ.
ಇದು ಸೀಕ್ರೆಟ್ ಎಲ್ಲ ತೋರಿಸಿ ತೋರಿಸಿ. ಇದು ಬಟ್ಟೆ ಕೀನ ಬಟ್ಟೆ ಒಳಗಡೆ ಮಡಗಿರೋದನ್ನ ಬಟ್ಟೆ ಎತ್ತಿ ಎಲ್ಲ ಕೀನ ಹುಡುಕಿ ಅದನ್ನ ತೆಗ್ದವ್ರೆ. ಇದನ್ನ ಮಾತ್ರ ರಾಡಲ್ಲೇ ಇದು ಮಾಡೋದು.
ದಿನೇಶ್.
ಬೇರೆ ರೀತಿಯಲ್ಲಿ ಇದು ಮಾಡ್ತಾರೆ. ಎಲ್ಲ ಥರದ್ದು ಮಾಡ್ತಾರೆ.
ಈ ಕೆಟ್ಟ ಮೇಲೆ ಬುದ್ಧಿ ಬಂದಿದ್ದಂಗೆ ಇದು ಹಂಗೆ ಆಗಿರೋದು.
ಹೌದು ಸರ್, ಕೆಟ್ಟ ಮೇಲೆ ಎಲ್ಲರಿಗೂ ಬುದ್ಧಿ ಬರೋದು ಸರ್.
ಮೊದಲೇ ಎಲ್ಲ ಎಚ್ಚೆತ್ಕೊಳ್ಳೋದು.
ಅದೇ ಲೈಟ್ ಇಲ್ದಾರ ಅದೊಂದು ಪ್ಲಸ್ ಪಾಯಿಂಟ್.
ಲೈಟ್ ಇದ್ದಿದ್ರೆ ಸರ್, ಆ ಮಾಸ್ಟರ್ ಮನೆದು CCTV ಸ್ವಲ್ಪನಾದ್ರೂ ಗೊತ್ತಾಗೋದು.
ಅದೆಲ್ಲ ಕಾಣ್ತಾ ಇರೋದನ್ನ.
ಬರ್ಬೇಡಿ ಹೊಡೆದ.